ಕೆಲವು ಡ್ರಗ್ಸ್ಗಳು ಸಣ್ಣ ಪ್ರಮಾಣದಲ್ಲಿ ಡ್ರಗ್ಸ್ಗಳು ಸಿಂಥೆಟಿಕ್ ಡ್ರಗ್ಸ್ ಮತ್ತು ಬೇರೆ ಗಾಂಜಾ ಥರದ್ದೆಲ್ಲ ಸಿಕ್ಕಿದೆ ಅಂತ ಹೇಳಿ ವರದಿ ಮಾಡಿದ್ದಾರೆ ಅಲ್ಲ ಬೇರೆಯವರು ಇಲ್ಲಿ ಆರ್ಗನೈಸ್ ಮಾಡಿರೋರು ಬೇರೆ ಕಮ್ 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 ಎಕ್ಸ್ಟ್ರಾ ಲಾರ್ಜ್ ಕೂಲಿಂಗ್ ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲಾಗಿಸುತ್ತೆ ವಿ ಗಾರ್ಡ್ ಏರ್ ಕೂಲರ್ಸ್ ಲಾಂಗ್ ಲಾಸ್ಟಿಂಗ್ ಕೂಲಿಂಗ್ ಅವರು ಬಂದು ಭಾಗವಹಿಸಿದ್ದಾರೆ ಅಂತ ಹೇಳಿ ಅದನ್ನ ಅವರು ತನಿಖೆ ಮಾಡ್ತಾರೆ ತನಿಖೆ ಮಾಡಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಖಂಡಿತವಾಗಿ ತಗೊಳ್ತಾರೆ ನಾವು ಡ್ರಗ್ಸ್ ಅನ್ನ ನಿಲ್ಲಿಸಬೇಕು ಅಂತೇಳಿ ಈಗಾಗಲೇ ಒಂದು ಶಪಥ ಮಾಡಿದ್ದೇವೆ ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಡ್ರಗ್ಸ್ ಫ್ರೀ ಕರ್ನಾಟಕ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಮುಖ್ಯಮಂತ್ರಿಗಳಾಗಲಿ ನಾನಾಗಲಿ ಹೇಳಿಕೆಗಳನ್ನು ಕೊಟ್ಟಿದ್ದೇವೆ ಅದಕ್ಕೆ ತಕ್ಕ ಹಾಗೆ ನಾವು ನಮ್ಮ ಆಫೀಸರ್ಸ್ನು ಕೂಡ ಸೆನ್ಸಿಟೈಸ್ ಮಾಡಿದ್ದೇವೆ ಭಾಳಷ್ಟು ಕಡೆ ರೈಡ್ ಮಾಡಿ ಡ್ರಗ್ಸ್ನೆಲ್ಲ ಹಿಡಿದಿದ್ದಾರೆ ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ಗಳನ್ನೆಲ್ಲ ಹಿಡಿದು ಸುಟ್ಟಾಕಿ ಇದೆಲ್ಲ ಪ್ರಕ್ರಿಯೆ ನಡೀತಾನೇ ಇದೆ ಆದರೂ ಕೂಡ ಇಂಥದ್ದು ನಡೆಯುತ್ತೆ ಪ್ರಕರಣಗಳು ಅಂತೇಳಿ ಅದಕ್ಕೆ ಗೊತ್ತಾಗಿದ್ದ ತಕ್ಷಣ ರೈಡ್ ಮಾಡಿದ್ದಾರೆ ಇದನ್ನು ಹತ್ತಿಕ್ಕುವಂಥ ಕೆಲಸವನ್ನು ಪೊಲೀಸ್ ಮಾಡುತ್ತೆ ಯಾವುದೇ ಕಾಲ ಕಾರಣಕ್ಕೂ ಕೂಡ ಇಂಥದ್ದನ್ನು ನಾವು ಅಲೋ ಮಾಡೋದಿಲ್ಲ ವ್ಯಾಪಕವಾಗಿ ಸಿಗ್ತಾ ಇದೆ ಅಲ್ಲ ವ್ಯಾಪಕವಾಗಿ ಅಂದರೆ ಎಲ್ಲೆಲ್ಲಿ ಸಿಗುತ್ತೆ ನಮಗೆ ಮಾಹಿತಿಗಳು ಬಂದಾಗ ತಕ್ಷಣ ರೈಡ್ ಮಾಡಿ ಅದನ್ನು ಹಿಡಿತಕ್ಕಂಥದ್ದು ಮತ್ತು ಹೊರ ರಾಜ್ಯದಿಂದ ಬರುವಂಥದ್ದನ್ನು ಕೂಡ ತಡಿತಕ್ಕಂಥದ್ದು ಹಾಗಾಗಿ ಅದನ್ನು ಹಿಡಿಯುವಂಥದ್ದು ಅಂಥದ್ದು ಅದನ್ನೆಲ್ಲ ಮಾಡ್ತಾಯಿದ್ದಾರೆ ನಿರಂತರವಾಗಿ ನಡೀತಾ ಇದೆ ಅದಕ್ಕೆ ಅದಕ್ಕಾಗಿ ನಮ್ಮ ಅದಕ್ಕೆ ಪ್ರತ್ಯೇಕವಾಗಿ ಡಿಪಾರ್ಟ್ಮೆಂಟು ಡಿಪಾರ್ಟ್ಮೆಂಟ್ನಲ್ಲಿ ಪ್ರತ್ಯೇಕವಾದ ಘಟಕಗಳಿದ್ದಾವೆ ಹಾಗಾಗಿ ಅದನ್ನು ತಡೀತಕ್ಕಂಥದ್ದನ್ನು ಹೊರ ರಾಜ್ಯದಿಂದ ಬರೋದು ಮತ್ತು ಇಲ್ಲಿ ಇಲ್ಲಿಯೇ ಕೂಡ ಈ ಹೈಡ್ರೋಫೋನಿಕ್ ಗಾಂಜಾ ಅಂತ ಅದನ್ನು ಬಾಟ್ಲಿನಲ್ಲಿ ನೀರಿನಲ್ಲಿ ಹಾಕಿ ಬೆಳೆಸ್ತಕ್ಕಂಥದ್ದನ್ನು ತಾವು ನೋಡಿದಿರಿ ಟೆರೆಸ್ ಮೇಲೆ ಬೆಳ್ಕೊಳ್ತಾರೆ ಅದೆಲ್ಲ ಭಾಳ ಕಠಿಣ್ ಕಠಿಣವಾದ ಕೆಲಸ ಹಿಡಿಯೋದಕ್ಕೆ ಆದರೂ ಕೂಡ ನಮ್ಮವರು ಎಲ್ಲೆಲ್ಲಿ ಉಪಯೋಗ ಮಾಡ್ತಾರೆ ಯಾರು ಪೆಡ್ಲರ್ಸ್ ಇದ್ದಾರೆ ಭಾಳ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಪೆಡ್ಲರ್ಸ್ ಯಾರಿದ್ದಾರೆ ಸಪ್ಲೈ ಮಾಡೋರು ಅವರು ಹೊರ ರಾಜ್ಯದಿಂದ ತರ್ತಾರೆ ಹೇಗೆ ತರ್ತಾರೆ ಅದನ್ನೆಲ್ಲ ನಾವು ಮಾನಿಟ್ರ್ ಮಾಡಿ ಹಿಡಿತೇವೆ ಜೊತೆಗೆ ಈ ಫಾರಿನ್ ಸ್ಟೂಡೆಂಟ್ಸ್ಗಳಾಗಿ ಬಂದು ಫಾರಿನ್ ಸ್ಟೂಡೆಂಟ್ಸು ಅವರೆಲ್ಲ ಸುಮಾರು ಅದನ್ನು ಹಿಡಿದಿದ್ದೇವೆ ಮತ್ತು ಅವ್ರನ್ನ ಡಿಪೋರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ ಸಂಬಂಧಪಟ್ಟ ಕಮಿಷನ್ ಹೈಕಮಿಷನ್ಗೆ ಆಮೇಲೆ ಎಂಬೆಸಿಗಳಿಗೆ ಅವರಿಗೆ ಮಾಹಿತಿ ಕೊಟ್ಟು ಅವರನ್ನು ಸ್ವಲ್ಪ ದಿವಸ ಅರೆಸ್ಟ್ ಮಾಡಿ ಅವ್ರನ್ನ ಇಟ್ಕೊಳ್ಬೇಕಾಗ್ತದೆ ಅದನ್ನು ಕೂಡ ಕೆಲವು ಜನರನ್ನು ಹಿಡಿದು ಅವರಿಗೆ ಎಂಬೆಸಿಗೆ ಕೌನ್ಸಿಲೇಟ್ಗೆ ತಿಳಿಸಿ ಅವರನ್ನು ಡಿಪೋರ್ಟ್ ಮಾಡ್ತೀವಿ ಅವರು ಅಲ್ಲಿವರೆಗೂ ನಮ್ಮ ಕಸ್ಟಡಿಯಲ್ಲಿ ಇರ್ತಾರೆ ಅವರು ಅಂಥದ್ದನ್ನು ಕೂಡ ಸುಮಾರು ಜನನೇ ಈಗಾಗಲೇ ಮಾಡಿದ್ದೇವೆ ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಆದರೂ ತಮ್ಗೆ ಗೊತ್ತಿದ್ದಾಗೆ ಸಣ್ಣ ಪ್ರಮಾಣದಲ್ಲಿ ಅಲ್ಲಿ ಇಲ್ಲಿ ನಡೆಸ್ತಾ ಇರ್ತಾರೆ ಇಂಥದ್ದು ರೇವ್ ಪಾರ್ಟಿಗಳು ಮಾಡಿ ಇದನ್ನೆಲ್ಲ ಉಪಯೋಗ ಮಾಡುವಂಥದ್ದನ್ನು ನಾವು ಹತ್ತಿಕ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತೇವೆ ಬ್ರಾಟ್ ಯು ಬೈ ವಿ ಗಾಟ್ ಕೋಪ್ ಇಟ್ ಬಾಯ್ ಸನ್ಸುಡೈನ್ ಅಂಡ್ ವಿಮಾಲ್ ಬಾಯಲ್ಲಿ ಹೇಳಿ ಕೇಸರಿ ಅಸೋಸಿಯೇಟ್ ಸ್ಪಾನ್ಸರ್ ಅಲ್ಟ್ರಾಟೆಕ್ ಸಿಮೆಂಟ್